ಹಾಂ
ಅಂದ್ರೆ ಲ್ಯಾಂಡಲ್ಲಿ ಬೆಳೆ ಸಣ್ಣದಿದ್ದಾಗ ಎಷ್ಟು ಪ್ರಮಾಣ ನೀರಿರಬೇಕು, ದೊಡ್ಡದಾಗಿಂದ ಎಷ್ಟು ಪ್ರಮಾಣ ಇರಬೇಕು, ಆಮೇಲೆ ಫ್ಲವರಿಂಗ್ ಫ್ರೂಟ್ಸ್ ಫ್ರೂಟ್ ಟೈಮ್ದಾಗ ಅದು ಎಷ್ಟು ನೀರು ಕೊಡಬೇಕು ಅನ್ನೋದು ಅದು ಚಾರ್ಟ್ ಇರ್ತದೆ ಅದ್ರಾಗ.
ಹ್ಞೂ ಸರಿ ಸರ್. ಸರಿ ಸರಿ ಸರ್.
ಆ ಚಾರ್ಟ್ ತಕ್ಕಂಗೆ ಅದಕ್ಕೆ ಬಟನ್ ಸೆಟ್ ಮಾಡಿಟ್ಕೊಂಡು ನೀರು ಉಣಿಸ್ಬೋದು.
ರೈಟ್. ಈಗ ಒಂದು ಎಕರೆ ಜಮೀನ್ಗೆ ಇಂತಿಷ್ಟು ಖರ್ಚು ಅಂತ ಬರ್ತಿರ್ಬೇಕಲ್ಲ ರೀ ಸರ್ ಅದು ಅದು ಸೆಟ್ಟಿಂಗ್ ಹ್ಯಾಂಗೆ ಮಾಡೋದು ರೀ?
ಇಲ್ಲ ಇಲ್ಲ, ಇದು ಪೋರ್ಟೇಬಲ್ ಡಿವೈಸ್. ಇದು ಇದು ಒಂದೇ ತೋಲಿ ಫಿಕ್ಸ್ ಮಾಡಿ ಕುಂದಿರ್ಸೋದೇನಿಲ್ಲ, ಒಂಥರ ಸೆನ್ಸರ್ ಥರ.
ಹಾಂ ಹಾಂ
ಈಗ ನಾವು ಜ್ವರ ಚೆಕ್ ಮಾಡ್ಬೇಕಾದ್ರೆ ಥರ್ಮೋಮೀಟ್ರ್ ಹೆಂಗೆ ಯೂಸ್ ಮಾಡ್ತೀವಲ್ಲ, ಹಂಗೆ ಭೂಮಿಯಲ್ಲಿ ಚೆಕ್ ಮಾಡ್ಲಿಕ್ಕೆ ಎಲ್ಲಿ ನೀರು ಬಿಡ್ಬೇಕಾಗಿರ್ತದೆ ಅಲ್ಲಿ ನೆಲದಾಗ ಚುಚ್ಚೋದು, ನೀರು ಬೇಕಾ ಬೇಡ ಹೇಳ್ತದೆ, ಅಲ್ಲೇ ಬಿಟ್ಬಿಡೋದು ಮಷಿನ್.
ಸರಿ ಸರ್. ಹಾಂ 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 ಹ್ಞೂ
ಅದು ವಾಲ್ ಚಾಲು ಮಾಡಿಬಿಡೋದು, ಸಫಿಷಿಯೆಂಟ್ ನೀರು ಬರೋಣ ಅದು ಸೌಂಡ್ ಮಾಡಿಬಿಡ್ತದೆ.
ಹ್ಞೂ ಅಚ್ಚಾ.
ಅಲ್ಲಿ ನೀರಿಂದ ಬ ಮುಗೀತು, ಅದನ್ನು ಕಿತ್ತು ಕಿತ್ತು ತಗೊಂಬರೋದು, ಬೇರೆ ಕಡೆ ನೀರು ಉಣಿಸ್ಬೇಕಾದ್ರೆ ಅಲ್ಲಿ ಚುಚ್ಚೋದು.
ಹಾಂ. ಅಲ್ಲ ಸರ್, ಈಗ ಪ್ರತಿಯೊಂದು ಮಡಿ ಮಡಿ ಬಿಟ್ಕೋತ ಹೋಗ್ತಾನೆ ರೈತ.
ಇಲ್ಲ, ಮಡಿ ಮಡಿ ಹತ್ತತ್ತಲ್ಲ, ಹರಿ ನೀರಿಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಇದು.
ಹಾಂ ಹಾಂ
ಡ್ರಿಪ್ಪಿಗೆ ಮಾತ್ರ ಭಾರಿ ಸೂಟೇಬಲ್.
ಅಲ್ಲ, ಡ್ರಿಪ್ಪೇ ಇರಲಿ, ಈಗ ಹೆಚ್ಚಾನೆಚ್ಚು ಡ್ರಿಪ್ಪೇ ಇರ್ತಾವೆ.
ಡ್ರಿಪ್ ಇತ್ತಂದ್ರೆ ಒಂದು ವಾಲ್ ಇತ್ತಂದ್ರೆ ಒಂದು ವಾರ ಅರ್ಧ ಎಕರೆ ಉಣಂಗೆ ಮಾಡಿರ್ತಾನೆ ಅವ.
ಹಾಂ.
ಬರೀ ಒಂದೇ ಲೈನಿಗಂತೂ ಇದನ್ನು ಮಾಡಿರಲ್ಲ.
ಅದು ಎಲ್ಲಿ ಚುಚ್ಬೇಕು ರೀ ಸರ್ ಅದು?
ಈಗ ಡ್ರಿಪ್ ಲೈನಲ್ಲಿ ಯೂನಿಫಾರ್ಮ್ ವಾಟರ್ ಡಿಸ್ಟ್ರಿಬ್ಯೂಟ್ ಆಗ್ತಿರ್ತದೆ.
ಹಾಂ, ವಾಲ್ ಸಿಸ್ಟಮ್ ಇರ್ತದೆ ರೀ ಸರ್.
ಹಾಂ, ಎಲ್ಲಿ ಯಾವುದೋ ಒಂದು ರೋದಾಗ ನಡುವೆ ಸೆಂಟ್ರ್ ಚುಚ್ಚಿದ್ರೆ ಸಾಕು.
ಇಟ್ಟು ಬಿಡೋದು ರೀ.
ಹ್ಞೂ
ಹಾಂ, ಒಂದು ರೋದಾಗ ಇಟ್ಟುಬಿಟ್ರೆ ಅದು ಕಂಪ್ಲೀಟ್ ಅದು ಹೋಗಿ ನೀರು ಸಫಿಷಿಯೆಂಟ್ ಆದ್ರೆ ಅದು ಇದು ಸೌಂಡ್ ಮಾಡಿಬಿಡ್ತದೆ ರೀ.
ಸಾಕು, ಬಂದು ಇದಾಗಿಬಿಡ್ತದೆ, ಸೌಂಡ್ ಮಾಡಿಬಿಡ್ತದೆ. ಹ್ಞೂ ಹ್ಞೂ
ಅವಾಗ ಬಂದ್ ಮಾಡಿಬಿಡ್ಬೇಕು ಅದು. ಹಾಂ ಸರ್. ಸರ್ ಮತ್ತೆ ಯಾವುದು ಹೇಳಿರಿ ಮತ್ತೊಮ್ಮೆ.
ಹಾಂ,
ಹಾಂ, ಮತ್ತು ತಮ್ಮ ಇನ್ವೆ ಇನೋವೇಷನ್ ಏನು ಮಾಡಿದ್ರಿ ಸರ್?
ಅದ್ರ ಜೊತೆಗೆ ಅದೊಂದು ಆತು. ಅದ್ರ ಜೊತೆಗೆ ನೆಕ್ಸ್ಟ್ ಸೋಲಾರ್ದು ಪವರ್ ಟಿಲ್ಲರ್ ಅಂತ ಮಾಡಿದ್ದೀವಿ.
ಹ್ಞೂ
ಅದು ಸಣ್ಣ ರೈತರಿಗೆ ಅಂದ್ರೆ ಒಂದು ಎಕರೆ ಎರಡು ಎಕರೆ ಇರೋ ಜಮೀನು ಇರೋರಿಗೆ ಹರಗೋದು, ಬಿತ್ತೋದು, ಸ್ಪ್ರೇ ಮಾಡೋದು ಇದೆಲ್ಲ ಅನುಕೂಲ ಆಗ್ಲತ್ತಂತ ಹೇಳಿ ಅದು ಮಾಡೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮುಖಾಂತರ ಅವರು ಸೋಲಾರ್ ಮೇಲೆ ಚಾರ್ಜು ಆಗ್ತದೆ, ಆಮೇಲೆ ಹೊಲ್ದಾಗ ಬೇಕಾದ ಕೆಲಸ ಮಾಡ್ಕೋಬೋದು.
ಹಾಂ ಸರ್. ಹ್ಞೂ
ಕೆಲಸ ಇಲ್ಲಾರ್ದಾಗ ಅದೇ ಯು ಪಿ ಎಸ್ ಥರನೂ ಕೆಲಸ ಮಾಡ್ತದೆ, ಅದ್ರ ಮೇಲೆ ಫ್ಯಾನ ಟಿ ವಿ ಅದೆಲ್ಲ ನಡೀತದೆ.
ಮಾಡುತ್ತೆ. ಹಾಂ ಹಾಂ ಸರ್.
ಆ ಥರ ಅದೊಂದು ಮಾಡಿದ್ವಿ.
ಸರಿ ಸರ್. ಈಗ ಸೋಲಾರ್ ಮೇಲೆ ಏನೇನು ಇನೋವೇಷನ್ ಮಾಡಿ ಸರ್? ಬರೀ ಸೋಲಾರ್ ಮೇಲೆ?
ನಮ್ಮ ಇವೆಲ್ಲ ನಮ್ಮ ಎಲ್ಲ ಈ ಸದ್ಯ ಇಲ್ಲಿ ತನಕ ನಾವು ಹೇಳಿದ್ವಲ್ಲ ನಿಮಗೆ, ಆ ಬೋರ್ವೆಲ್ ಸ್ಕ್ಯಾನರ್ ಒಂದು ಬಿಟ್ಟರೆ ಉಳಿದ್ರೆ ಎಲ್ಲ ಮಷಿನ್ ಎಲ್ಲ ಸೋಲಾರ್ ಮೇಲೆ ಇದಾವೆ ನಮ್ಮ.
ಹಾಂ ಹಾಂ ಅಚ್ಚಾ ಅಚ್ಚಾ ಅಚ್ಚಾ.
ಹ್ಞೂ
ಈಗ ಸ್ಪ್ರೇ ಮಷಿನ್ ಆಗಲಿ ಸೋಲಾರ್ ಮೇಲೆ.
ಎಲ್ಲ ಸೋಲಾರ್, ಎಲ್ಲ ಸೋಲಾರ್ ಮೇಲೆ.
ಹಾಂ, ಈಗ ನಿಮ್ಗೆ ಒಕ್ಕಲಿಗಾಗಿ ಏನಾದರೂ ಮಟೀರಿಯಲ್ ಬೇಕಾದ್ರೆ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಬೇಕು ಹೆಂಗೆ ಸರ್?
ಈಗ ಒಕ್ಕಲಿಗರಿಗೆ ಮಷಿನ್ ಬೇಕಾದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮಗೆ ಕಾಂಟ್ಯಾಕ್ಟ್ ಮಾಡಿ ನಮಗೆ ತಮಗೆ ಬೇಕಾದಂಗೆ ಕಸ್ಟಮೈಸ್ಡ್ ಬೇಕಂದ್ರೂ ಮಾಡಿಕೊಡ್ತೀವಿ.
ಹಾಂ, ಮಾಡಿಕೊಡ್ತೀರಿ.
ಹ್ಞೂ ಆಮೇಲೆ ನಮ್ಮ ಇರೂರಲ್ಲಿ ಯಾವ ಮಷಿನ್
ಹಾಂ, ಈಗ ಫಾರ್ ಎಕ್ಸಾಂಪಲ್ ತಮಗೆ ಬೇಕಾದಂಗೆ ಅಂದ್ರೆ ಹ್ಯಾಂಗೆ ರೀ? ಒಂದು ನೀವು ಯಾರಿಗಾದರೂ ಮಾಡಿಬಿಡಿ.
ಈಗ ಏನೋ ಒಂದು ಸಮಸ್ಯೆ ಇರ್ತದೆ ಅವ್ರಿಗೆ ಅಗ್ರಿಕಲ್ಚರಲ್ಲಿ, ನೀರು ಉಣ್ಸೋಕ್ಕಾಗಲ್ಲ, ಮೋಟ್ರ್ ಒಂದು ಕಡೆ ಇರ್ತದೆ, ವಾಲ್ ಒಂದು ಕಡೆ ಇರ್ತದೆ.
ಹಾಂ ಹಾಂ ಸರಿ ಸರ್.
ಇಲ್ಲಿ ಮೋಟ್ರ್ ಚಾಲು ಮಾಡಿ ಓಡಿ ಬಂದು ಅಲ್ಲಿ ವಾಲ್ ತಿರುಗ್ಲಕ್ಕೆ ಆಗೋದಿಲ್ಲ.
ಸರಿ ಸರ್.
ಅಂಥ ಟೈಮ್ದಾಗ ಮೋಟ್ರ್ ಆಟೋ ಸ್ಟಾರ್ಟ್ ಮಾಡಿ ಇಲ್ಲಿ ವಾಲ್ನು ಮೊಬೈಲಿಂದನೇ ಅವರು ವಾಲ್ ಚೇಂಜ್ ಮಾಡ್ಕೊಳ್ಳಂಗೆ ಈ ಥರ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ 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 ಮತ್ತೇನು ಹೊಸದಾಗಿ ನೀವು ಕಂಡು ಹಿಡಿದಿರಿ ಸರ್?
ಹೊಸ ಫುಡ್ ಪ್ರೊಸೆಸಿಂಗಲ್ಲಿ ಒಂದಿಷ್ಟು ಆರ್ ಎನ್ ಡಿ ಮಾಡಿದ್ದೀವಿ.
ಹ್ಯಾಂಗೆ ಸರ್? ಫೋ ಫಾರ್ ಎಕ್ಸಾಂಪಲ್ ಒಂದು ಫುಡ್ ಪ್ರೊಸೆಸಿಂಗ್.
ಈ ಎಕ್ಸಾ ಎಕ್ಸಾಂಪಲ್ ಅಂತಂದ್ರೆ ಒಂದು ಬೀಟ್ರೂಟ್ ಪೌಡ್ರ, ಆಮೇಲೆ ಇನ್ನೊಂದು ಬಂದುಬಿಟ್ಟು ಈ ನಮ್ಮದು ದಾಳಿಂಬೆಯಿಂದ ಹನಿ ಮಾಡೋದು, ಜ ಇಂದ ಜೇನುತುಪ್ಪದ ಥರ ಕಾನ್ಸಂಟ್ರೇಟ್ ಮಾಡೋದು ಅದು, ಆಮೇಲೆ ದ್ರಾಕ್ಷಿನ ಡಿಹೈಡ್ರೇಟ್ ಮಾಡೋದು, ಒಣ ದ್ರಾಕ್ಷಿ ಮಾಡೋದು, ಇವೆಲ್ಲ ನಾವು ಪ್ರಾಯೋಗಿಕವಾಗಿ ಮಾಡೀವಿ, ಟೆಸ್ಟ್ ಮಾಡೀವಿ.
ಹಾಂ, ದಾಳಿಂಬೆಯಿಂದ. ಎಸ್ ಸರ್, ಎಸ್ ಸರ್, ಸರಿ ಸರಿ. ಹ್ಞೂ,
ನಾವು ಸ್ಕೇಲಪ್ಪಿಗೆ ಹೋಗೋ ಪ್ಲ್ಯಾನ್ ಇದೆ.
ಆಯ್ತು ಆಯ್ತು.
ಅದು ಇನ್ನೂ ಮಷಿನ್ ಅದೆಲ್ಲ ಕೆಲಸ.
ಈಗ ರೈತರು ನಿಮ್ಮಲ್ಲಿ ಏನಾದರೂ ಡೆಮೋ ನೋಡಬೇಕು ಅಥವಾ ನಿಮ್ಮ ಸಾಧನೆಗಳನ್ನು ನೋಡಬೇಕು ಅಂದ್ರೆ ಎಲ್ಲಿಗೆ ಬರ್ಬೇಕು ರೀ ಅವರು?
ನಮ್ಮ ಆ್ಯಕ್ಚುಲಿ ಕೆಲವೊಂದು ಎಕ್ವಿಪ್ಮೆಂಟ್ಸ್ ನಾವು ತೋರಿಸ್ಬೋದು, ಬಟ್ ನಮ್ಮ ಇಲ್ಲಿ ತನಕ ಎರಡು ನೂರ ಅರವತ್ತ್ಮೂರು ಇನೋವೇಷನ್ ಮಾಡಿದ್ದು.
ಹಾಂ ಹಾಂ,
ಅವು ಎಲ್ಲ ಇನೋವೇಷನ್ಸ್ ಹೆಂಗತ್ತಂದ್ರೆ ನಾವು ಎಲ್ಲನೂ ಇನೋವೇಷನ್ ಮಾಡಿಟ್ಟು ಅಂದ್ರೆ ನಮಗೆ ಕೆಲಸ ಮಾಡೋಕೆ ಜಾಗನೇ ಸಲ್ಲೋದಿಲ್ಲ.
ಜಾಗ ಸಾಲದು.
ಅದಕ್ಕೆ ನಾವೇನು ಮಾಡಿಬಿಡ್ತೀವಿ, ಇನೋವೇಷನ್ ಬೇಕಂದ್ರೆ ಮಾಡಿಕೊಡ್ತೀವಿ, ಇಲ್ಲಾಂದ್ರೆ ಯಾರಿಗೆ ರೈತ್ರಿಗೆ ಕೊಟ್ಟಿರ್ತೀವಲ್ಲ ಅಲ್ಲಿ ಹೋಗಿ ನೋಡ್ಕೊಂಬನ್ನಿರಿ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ. ಈಗ ನೀವು ರೈತರಿಗೆ ಕೊಟ್ಟಿದ್ದು, ಹಾಂ, ನೀವು ಹೆಚ್ಚಾನು ಹೆಚ್ಚು ಬಿಜಾಪುರದಾಗೆ ಕೊಟ್ಟರು, ನಾವು ಔಟ್ಸೈಡು ಕೊಟ್ಟರು?
ಹ್ಞೂ ಹ್ಞೂ ಈಗ ಆ್ಯಕ್ಚುಲಿ ಬಿಜಾಪುರ ಲೋಕಲ್ ಕೇಳಿದಾಗ ಕಡಿಮೆ, ಬಟ್ ಔಟ್ಸೈಡ್ ಜಾಸ್ತಿ ಕೊಟ್ಟೀವಿ.
ಹಾಂ, ಎಲ್ಲಿ ಕೊಟ್ಟರು ಔಟ್ಸೈಡ್ ಅಂದ್ರೆ?
ಬೆಳಗಾವಿ ಕೊಟ್ಟಿದ್ದೀವಿ, ಧಾರವಾಡ ಕೊಟ್ಟಿದ್ದೀವಿ, ಆಮೇಲೆ ಈ ಕಡೆ ಯಾದಗಿರಿ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಯಾದಗಿರಿ ಬಿಟ್ಟರೆ ಈ ಕಡೆ ಅಲ್ಲಿ ಕೋಲಾರ, ಆಮೇಲೆ ಈ ಕಡೆ ಗುಲ್ಬರ್ಗ, ಆ ಸೈಡು ಬಿಜಾಪುರ.
ಹಾಂ, ಆ ಸೈಡು ಬಿಜಾಪುರನವ್ರು ಕೆಲವೊಂದು ಕೊಟ್ಟಿರ್ಬೇಕಲ್ಲ ಸರ್.
ಬಿಜಾಪುರಕ್ಕೂ ಕೊಟ್ಟೀವಿ, ಕಡಿಮೆ ಬಿಜಾಪುರಕ್ಕೆ.
ಹಾಂ ಹಾಂ,
ಕೆಲವೊಬ್ರು ತೊಗೊಂಡಾರೆ. ಬಿಜಾಪುರ ಕೆ ವಿ ಕೆದಾಗ ಕೊಟ್ಟಿದ್ದೀವಿ, ಕೃಷಿ ಇಲಾಖೆ ಕೊಟ್ಟಿದ್ದೀವಿ. ಆರ್ ಎಲ್
ಕೃಷಿ ಇಲಾಖೆಯೊಳಗೆ ಹೋಗಿ ಕೇಳಿದ್ರೆ ತೋರಿಸ್ತಾರೆ ನಿಮ್ಮವರು.
ತೋರಿಸ್ತಾರಲ್ಲ, ಕೆ ವಿ ಕೆದಾಗ ಹೋಗಿ ನೀವು ವಿಸಿಟ್ ಮಾಡಿದ್ರೆ ಎಲ್ಲ ನಮ್ಮ ಪ್ರಾಡಕ್ಟ್ ತೋರಿಸ್ತಾರೆ, ನೋಡ್ಬೋದು.
ಹಾಂ ಹಾಂ, ತೋರಿಸ್ತಾರೆ ನಿಮ್ಮ.
ಹ್ಞೂ
ಹಾಂ, ಈಗ ವೀಕ್ಷಕರೇ, ರೈತ ಬಾಂಧವರು ತಮ್ಗೆ ಹೇಳ್ಬೇಕಂದ್ರೆ, ಈಗ ಅಲ್ಲಿ ಇಲ್ಲಿ ಬರೀ ಆಫೀಸ್ನೊಳಗೆ ಕುಂತು ನಾವು ನೋಡಿದ್ದೇವೆಲ್ಲ ಇಷ್ಟು ತನಕ ಆ ಸ್ಟೂಡೆಂಟ್ರಿಗೆ ಲೆಕ್ಚರ್ ಕೊಡೋದು, ಇವ್ರ ಸಾಧನೆಗಳು ಇವ್ರದ್ದು ಹೆಂಗಪ್ಪ ಅಂದ್ರೆ, ಈಗ ನಿಮ್ಮ ಇವ್ರದ್ದೊಂದು ಚಾನಲ್ ಇದೆ ಸರ್, ತಮ್ಮ ಚಾನಲ್ ಹೆಸರು ಹೇಳ್ರಿ.
ಆ್ಯಕ್ಚುಲಿ ನಮ್ಮದು ಜ್ಞಾನ ಲಹರಿ ಅಂತ ಹೇಳಿ ಚಾನಲ್ ಅದ. ಆ ಚಾನಲಲ್ಲಿ ಸಂಶೋಧನೆಗಳನ್ನು ಯಾವ ರೀತಿ ನಾವು ರೈತ್ರಿಗೆ ಮುಟ್ಟಿಸ್ಬೇಕು, ಆಮೇಲೆ ರೈತರ ಸಮಸ್ಯೆಗಳನ್ನ ಹಂಚ್ಕೊಳ್ಳಿಕ್ಕೆ ಈಗ ಆ ನಿಟ್ಟಿನಲ್ಲಿ ನಾವು ಎಲ್ಲೆಲ್ಲಿ ಫೀಲ್ಡಲ್ಲಿ ಟ್ರಯಲ್ಸ್ ಪ್ರಯೋಗ ಮಾಡಿರ್ತೀವಿ, ಅದನ್ನು ಅಲ್ಲದೇ ಇವತ್ತು ನಮ್ಮ ಸಂಶೋಧನೆ ಅಲ್ಲದೇನೂ ಬೇರೆ ರೈತರ ಸಂಶೋಧನೆ ಮಾಡಿದ್ದನ್ನು ಅದರಲ್ಲಿ ಜ್ಞಾನ ಲಹರಿಯಲ್ಲಿ ತೋರಿಸ್ತೀವಿ.
ಹ್ಞೂ, ನೋಡಿರಿ ವೀಕ್ಷಕರೇ, ಇವ್ರದ್ದು ಜ್ಞಾನಲಹರಿ ಏನು ಯೂಟ್ಯೂಬ್ ಚಾನಲ್ ಇದೆ, ಆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ದೊಳಗೆ ಹಾಕಿರ್ತೀನಿ. ದಯಮಾಡಿ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಬೆಲ್ ಐಕಾನ್ ಒತ್ತಿರಿ. ಯಾಕಂದರೆ ಪ್ರತಿಯೊಂದು ಇವ್ರು ಏನು ಕಂಡು ಹಿಡಿತಾರೆ, ಸಂಶೋಧನೆ ಮಾಡ್ತಾರೆ, ಅದು ನಿಮಗೆ ಮೆಸೇಜ್ ಬರುತ್ತೆ. ಹಾಂ, ಭಾಳ ದೊಡ್ಡ ಸಾಧನೆ ಅದಿದು. ನಾವು ಸುಮ್ಮನೆ ಅವರು ಕಲಿತಿದ್ದು ಎಸ್ ಎಸ್ ಎಲ್ ಸಿ, ಹಾಂ, ಅವರು ಮಾಡಿದ್ದು ಆಕಾಶದಷ್ಟು ಎತ್ತರ. ಈಗ ಒಬ್ಬ ಕೇಂದ್ರ ಸರ್ಕಾರದ ಪ್ರೆಸಿಡೆಂಟನ ಕಡೆಯಿಂದ ವೆಂಕಯ್ಯ ನಾಯ್ಡು ಸೀತಾರಾಮನ್ ಮೇಡಮ್ ಇವರು ಎಲ್ಲರ ಕಡೆಯಿಂದ ಪ್ರಶಸ್ತಿ ಪಡಿತಾರಪ್ಪ ಅಂದ್ರೆ ಇಂಟರ್ನ್ಯಾ ಸುಮ್ಮನೆ ಆಗಲ್ಲ ಅದು ಪ್ರಶಸ್ತಿ ಪಡೆಯೋದು. ಯಾರು ಹೋಗಿ ಎಲ್ಲೇ ನಾವು ಹೋಗಿ ಖರೀದಿ ಮಾಡಿ ನನಗೊಂದು ಪ್ರಶಸ್ತಿ ಕೊಟ್ಟರು, ಒಂದು ಪ್ರಿಂಟ್ ಮಾಡಿ ನನ್ನ ಹೆಸರಾಕಿ ಕೊಡಿರಿ, ನಾನು ಸಿಗಿಸ್ತೀನಿ ಅಂದ್ರೆ ಬರೋಲ್ಲ, ಅದಕ್ಕೆ ಯಾರೂ ನಂಬಲ್ಲ. ಹಾಂ, ಬಟ್ ಇವರು ಸಾಧನೆಗಳನ್ನು ಮಾಡ್ಯಾರ, ಮಾಡ್ತಾ ಇದ್ದಾರೆ. ನೀವು ಕಂಪಲ್ಸರಿ ಸರ್ ಚಾನಲ್ ನೋಡಿರಿ, ನೋಡಿ ಅಲ್ಲಿ ಎಲ್ಲ ನಿಮಗೆ ಡೆಮೋ ಅದಾವ, ಎಲ್ಲ ಇದು ಅದಾವ, ಎಲ್ಲ ಬರ್ತಾವ. ನಾನು ಹಾಕಿರ್ತೀನಿ ಇವ್ರಿಗೆ, ಹಾಂ, ನನ್ನ ಚಾನಲ್ದಾಗೂ ಹಾಕಿರ್ತೀನಿ, ಅದನ್ನು ಚಾನಲ್ ನೋಡಿರಿ, ನಂದು ನೋಡಿರಿ. ಏನಾದರೂ ಪ್ರಾಬ್ಲಮ್ಸ್ ಬಂದ್ರೆ ಸರ್ ಈಗ ನೀವು ಇಲ್ಲಿಗೆ ಬಿಜಾಪುರ್ಗೆ ಬಂದು ಭೇಟಿ ಆಗ್ಬೋದು, ಅಥವಾ ಫೋನ್ನಾಗ ಮೆಸೇಜ್ ಕೊಡ್ಬೋದು, ನಾ ಹಿಂಗೆ ಮಾತಾಡ್ತಾ ಇದ್ದೀನಿ ಸರ್, ನನಗೆ ಇಂಥದ್ದೊಂದು ಎಕ್ವಿಪ್ಮೆಂಟ್ ಬೇಕಾಗ್ಯದ ಅಂತ ಹೇಳ್ರಿ, ನಿಮ್ಮ ಕೂಡ ಡಿಸ್ಕಸ್ ಮಾಡಿ ಹೇಳ್ತಾರೆ ಅದ್ರ ಬಗ್ಗೆ ಎಂಥ ಎಕ್ವಿಪ್ಮೆಂಟು. ಸರ್ ಈಗ ಇನ್ನೂ ಎಕ್ವಿಪ್ಮೆಂಟ್ ಅಂದಾಗ ಬತ್ತು ನನ್ನ ತಲೆಯಾಗ, ಈಗ ನಮ್ಮ ಈಗ ಮೊದಲೇ ಆಳುಗಳು ಸಿಗೋದಿಲ್ಲ ರೀ ಸರ್. ಓಕೆ ಸರ್, ಈಗ ಯಾವುದೇ ಆಗಲಿ ಈಗ ನೀವು ಕಾರ್ಟ್ ಮಾಡ್ತಾರೆ ಗೊತ್ತೇನ್ರಿ ಸರ್, ಹೊಲಗಳು ಜಗ್ಗೋದು ಅಥವಾ ಈಗ ಸಣ್ಣ ಟ್ರ್ಯಾಕ್ಟರ್ ಮೇಲೆ ಇಟ್ಕೊಂಡು ಹೋಗೋದು, ತೊಗೊಂಡು ಹೋಗೋದು.
ಹ್ಞೂ
ಯಾಕಂದ್ರೆ ಆಳುಗಳು ಸಿಗೋದಿಲ್ಲ ಸರ್, ಹೊತ್ತು ಅಲ್ಲಿಗೆ ತರಕ್ಕೆ ಯಾರೂ ತಯಾರಿಲ್ಲ.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಲಿಂಬೆ ಹಣ್ಣು ಅದಾವೆ ರೀ, ಮಾವಿನ ಹಣ್ಣು ಅದಾವೆ, ಅದನ್ನು ಹೊತ್ಕೊಂಡು ಬರೋರು ಯಾರೂ ಇಲ್ಲ, ಕಾರ್ಟ್ನೊಳಗೆ ತರೋರು ಅವರು.
ಹ್ಞೂ
ಅಂಥವು ಏನಾದರೂ ಇನ್ವೆನ್ಷನ್ ಮಾಡಿರಿ ನೀವು?
ಇಲ್ಲ, ನಮ್ಮದು ಈಗ ಸೋಲಾರ್ ಪವರ್ ಟಿಲ್ಲರ್ ಏನು ಮಾಡೀವಲ್ಲ, ಅದಕ್ಕೆ ಟ್ರಾಲಿನೂ ಬರ್ತದೆ ಅದಕ್ಕೆ.
ಹಾಂ, ಅದು ಹ್ಯಾಂಗೆ? ಹಾಂ ಸರ್,
ಅದರಲ್ಲಿ ನೀವು ಬೇಕಾದ್ರೆ ಮಿನಿಮಮ್ ಅದರಲ್ಲಿ ವೇಟ್ ಮೇಲೆ ಇರ್ತಾವೆ. ಈ ಸದ್ ನಾವು ಮಾಡಿರೋದು ಸುಮಾರು ಏನಂದ್ರು ಮೂರು ಕ್ವಿಂಟಲ್
ಹಾಂ ಸರ್,
ಲೋಡ್ ಜ ಕ್ಯಾರಿ ಮಾಡ್ತೈತಿ.
ಹ್ಞೂ,
ಆಮೇಲೆ ಅದರಲ್ಲೇ ಸಣ್ಣದು ಐವತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಟ್ರಾಲಿ ಮಾಡಿ ಅದಕ್ಕೆ ಬೇಕಾದ್ರೆ ನಾವು ಮೂವೇಬಲ್ ಹೋಗಂಗೆ ಬ್ಯಾಟ್ರಿ ಆಪ್ರೇಟೆಡ್ ಅವು ಬೇಕಾದ್ರೆ ಅವನು ಮಾಡಿಕೊಡ್ತೀವಿ ನಾವು,
ಹಾಂ ಸರ್, ಹ್ಞೂ, ಟ್ರಾಲಿ ಮಾಡಿರಿ. ಹಾಂ ಹಾಂ, ಬ್ಯಾಟ್ರಿ ಆಪ್ರೇಟೆಡ್ಡು ಮಾಡಿಕೊಡ್ತೀರಿ,
ಮಾಡಿಕೊಡ್ತೀವಿ. ಅದು ನೀವು ಸೋಲಾರ್ ಮೇಲೂ ಚಾರ್ಜ್ ಮಾಡ್ಬೋದು, ಆ್ಯಸ್ ಎ ಗ್ರಿಡ್ ಮೇಲೂ ಚಾರ್ಜ್ ಮಾಡ್ಬೋದು.
ಮಾಡ್ಬೋದು ರೀ.
ಹ್ಞೂ
ಅಚ್ಚಾ ಅಚ್ಚಾ ಅಚ್ಚಾ. ಈಗ ಮತ್ತೆ ಈಗ ಇವೆಲ್ಲ ಇನ್ವೆನ್ಷನ್ ಈಗ ಒಬ್ಬ ಒಕ್ಕಲಿಗ ಹೇಳ್ತಾನೆ ಸರ್ ನಿಮ್ಗೆ, ನನಗೆ ಇಂಥದ್ದು ಅವ್ನ ತಲೆಯೊಳಗೆ ಬರುತ್ತದು, ನನಗೆ ಇಂಥ ಮಟೀರಿಯಲ್ ಬೇಕಾದ್ರಿ ಸರ್ ಅಂತ ಹೇಳ್ದ ಅಂದ್ರೆ ಅದನ್ನು ನೀವು ಕೇಳಿಕೊಂಡು ಸಾಧ್ಯ ಆದ್ರೆ ನೀವು ಮಾಡಿಕೊಡ್ಬೋದಂತ ಸರ್.
ಹ್ಞೂ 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 ಖಂಡಿತ.
ಹಾಂ
ಯಾಕಂದ್ರೆ ನಾವು ಮೊದಲು ಅವ್ರದ್ದು ಏನು ಚಾಲೆಂಜ, ಏನು ಸಮಸ್ಯೆ ಅದಾವೆ, ಪ್ರಾಬ್ಲಮ್ಸ್ ಏನು, ಆ್ಯಕ್ಚುಲಿ ನಾವು ಏನು ನಾವು ಕಂಡು ಹಿಡಿದು ತಯಾರು ಮಾಡಿ ಅವ್ರಿಗೆ ಕೊಡೋದಕ್ಕಿಂತ ಅವ್ರಿಗೆ ಏನು ಬೇಕಾಗ್ಯದ ಕಂಡು ಹಿಡಿದು ಮಾಡಿ ಕೊಡೋದು ಉತ್ತಮ.
ಹ್ಞೂ ಹಾಂ ಸರ್, ಹಾಂ ಹಾಂ, ನಾನು ಅದಕ್ಕೆ ಕೇಳ್ತಾ ಇದ್ದೀನಿ ಸರ್.
ಹ್ಞೂ
ಈಗ ನಾವು ಸಂಶೋಧನೆ ಮಾಡಲಕ್ಕ ಈಗ ರೈತ ಒಂಥರ ವಿಚಾರ ಮಾಡಿರ್ತಾನೆ, ನನಗೆ ಇಂಥದ್ದು ಬೇಕು ಅಗ್ರಿಕಲ್ಚರ್ದೊಳಗೆ ಅಂತ ನಿಮ್ಮ ಕೂಡ ಡಿಸ್ಕಸ್ ಮಾಡ್ತಾನೆ.
ಹ್ಞೂ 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 ಹ್ಞೂ
ಅವನದು ಯೋಗ್ಯವಾದ ಡಿಮಾಂಡ್ ಇತ್ತಂದ್ರೆ ನೀವು ಮಾಡಿಕೊಡ್ತೀರಿ ಅಷ್ಟೇ, ಹೌದಾ?
ಹೌದು. ಈಗ ನನಗೇನಾರ ಒಂದು ಬೇಕಾಗಿತ್ತು ಅಂದ್ರೆ ಅದು ಮಾರ್ಕೆಟ್ನಾಗ ಸಿಗಲಿಲ್ಲ ಅಂದ್ರೆ ಅದನ್ನು ಇನ್ವೆಂಟ್ ಮಾಡ್ಕೋತೇನೆ.
ಸರಿ ಸರ್, ಸರಿ ಸರ್,
ಹಂಗೆ ನನಗೆ ಬೇಕಾಗಿದ್ದು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಲ್ಲ.
ಸರಿ ಸರ್, ಸರಿ
ಅದಕ್ಕೆ ಯಾರಿಗೇನು ರಿಕ್ವೈರ್ಮೆಂಟ್ಸ್ ಇರ್ತದೆ, ಬೇಕಾಗಿರ್ತದೆ, ಆ ನಿಟ್ಟಿನಾಗ ಸಾಧ್ಯ ಆದ್ರೆ ನಮ್ಮ ಕೈಲೇ ಮಾಡಿಕೊಡ್ತೀವಿ.
ಸರಿ ಸರ್.
ಸಾಧ್ಯ ಆಗಲಿಲ್ಲ ಅಂತಂದ್ರೆ ಅದಕ್ಕೆ ಬೇಕಾದಂಥ ರಿಸೋರ್ಸ್ ಎಲ್ಲಿ ಸಿಗ್ತದೆ ಏನು ತೋರಿಸ್ತೀವಿ.
ಹಾಂ, ಆ ದಾರಿನೂ ತೋರಿಸ್ತೀರಿ ನೀವು, ಇಂಥಲ್ಲಿ ಸಿಗ್ತದ ಇಂಥಲ್ಲಿ ಹೋರಿ ಅಂತ ತೋರಿಸ್ತೀರಿ ನೀವು. ಸರಿ ಸರ್. ಈಗ ನೀವು ಈಗ ರೈತರು ಏನು ಮಾಡ್ತಾರೆ ಸರ, ನಂದು ನೂರು ಎಕರೆ ಅದ, ನಂದು ಐವತ್ತು ಎಕರೆ ಅದ, ನನಗೇನೂ ಮಾಡ್ತಾಯಿಲ್ಲ, ನೀರಿಲ್ಲ, ಇಂಥವೆಲ್ಲ ಪ್ರಾಬ್ಲಮ್ಸ್ ಬರ್ತಾವೆ ರೀ. ಅವರಿಗೆ ತಮ್ಮ ಸಂದೇಶ ಏನು ಹೇಳ್ತೀರಿ?
ಸರ್? ಆ್ಯಕ್ಚುಲಿ ನೀರು ಇಲ್ಲ ಅನ್ನೋದಕ್ಕಿಂತ ಇರೋ ನೀರನ್ನು ಹೆಂಗೆ ಬಳಸ್ಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್.
ಹ್ಞೂ ಹಾಂ, ಅದನ್ನು ಹೇಳಿ ಸರ್ ರೈತರಿಗೆ.
ಯಾಕಂದ್ರೆ ಈಗ ಎಷ್ಟೋ ಮಂದಿ ಒಂದು ಇಂಚ್ ನೀರು ಅದ ತಿಳ್ಕೊಂಡು ನೀರಿಲ್ಲ ನಾವೇನೂ ಅಗ್ರಿಕಲ್ಚರ್ ಮಾಡೋಕ್ಕಿಲ್ಲ ಅಂತಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ನಾನು ಸಾಕಷ್ಟು ಎಕ್ಸಾಂಪಲ್ ಉದಾಹರಣೆ ಮಾಡಿ ತೋರಿಸಿದ್ದೇನೆ ಕೆಲವೊಂದು ಇದರಲ್ಲಿ.
ಹ್ಞೂ ಹ್ಞೂ
ಒಂದು ಇಂಚ್ ಇದ್ದರೂ ನೀರಿದ್ದರೂ ಕೂಡ ನಾವು ಯಾ ಒಂದರಿಂದ ಎರಡು ಎಕರೆ ತನಕ ನಾವು ನೀರು ಉಣಿಸ್ಬೋದು.
ಹಾಂ ಸರ್.
ಅದನ್ನು ವಾಟರ್ ಮ್ಯಾನೇಜ್ಮೆಂಟ್ ಮಾಡಲ್ಲ ಅದ ಅಷ್ಟು ಅಷ್ಟು ಉಣಿಸ್ಬೋದು.
ಹ್ಞೂ
ಬಟ್ ಒಂದು ಇಂಚ್ ನೀರಾಗ ಏನು ಕೆಲಸ ಮಾಡ್ಕಂತ ಬಿಟ್ಟವ್ರು ಭಾಳ ಮಂದಿ ಅದಾರ.
ಹಾಂ ಸರ್.
ಆಮೇಲೆ ಎಲ್ಲರಿಗೂ ನಾನು ಹೇಳ್ತೀನಿ, ಮೂರು ಇಂಚ ನಾಲ್ಕು ಇಂಚ್ ಇದ್ರೇ ಅಗ್ರಿಕಲ್ಚರ್ ಮಾಡ್ಬೇಕತ್ತೇನಿಲ್ಲ.
ಹಾಂ ಸರ್.
ಇವತ್ತು ಒಂದು ಇಂಚ್ ಇದ್ರೂ ನಾವು ಬೆಳೆಸೋ ವಿಧಾನ, ನಾವು ಯಾವ ರೀತಿ ನಾವು ಬೇಸಿಗೆ ಟೈಮಲ್ಲಿ ನಾವು ಯಾವ ರೀತಿ ಇಳುವರಿ ತಕ್ಕೋಬೇಕು, ಅದೇ ಒಂದು ಇಂಚ್ ನೀರಲ್ಲಿ ಮಳೆಗಾಲದಲ್ಲಿ ಅದ್ರದ್ದು ಹೆಂಗೆ ಬೆನಿಫಿಟ್ ತಕ್ಕೋಬೇಕು, ಹಂಗೆ ತಕ್ಕೊಂಡಾಗ ಮೂರು ಎರಡು ಇಂಚ್ ನೀರಿನ ರೇಟ್ ತೆಗಿತಾರೆ, ಅಷ್ಟು ಇದು ಇದರಲ್ಲೇ ತೆಗಿಬೋದು ನಾವು.
ಹ್ಞೂ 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 ಸರಿ ಸರ್. ಹ್ಞೂ ಸರಿ ಸರ್. ಈಗ ಇನ್ನೊಂದು, ಈಗ ಬೋರ್ವೆಲ್ ಈಗ ಏನಂದ್ರೆ ಸರ, ಒಂದು ವರ್ಷ ಕಂಪ್ಲೀಟ್ ಮಳೆ ಇಲ್ಲ, ನಮ್ಮ ರೈತರಿಗೆ ಭೂಮಿಯಲ್ಲಿ ನೀರಿಲ್ಲ.
ಹ್ಞೂ ಹ್ಞೂ
ಹಾಂ, ಈಗ ಬೋರ್ವೆಲ್ ರೀಚಾರ್ಜ್ ಅಂತ ಒಂದು ಸಿಸ್ಟಮ್ ಬಂದದ, ಅದು ಮಾಡಿಸ್ಬೇಕು ಮಾಡಿಸ್ಬಾರ್ದು ಸರ್?
ಹ್ಞೂ ಇಲ್ಲ, ಇದು ಇದಕ್ಕೆ ಒಂದು ಬೆಸ್ಟ್ ಸ ನೀವು ಕೇಳ್ತಾರೋ ಬೆಸ್ಟ್ ಕ್ವಶನ್ ಇದು.
ಹಾಂ ಸರ್.
ಈಗ ಒಂದು ಕ್ವಶನ್ ಕೇಳ್ತಾರೆ, ಈಗ ರೀಚಾರ್ಜ್ ಮಾಡಿಸ್ಬೇಕಾದ್ರೆ ಈಗ ನಾವು ರೀಚಾರ್ಜ್ ಮಾಡಿರೋ ನೀರು
ಹಾಂ ಹಾಂ ಸರ್.
ನಮಗೆ ಸಿಗತ್ತಾ ಅಥವಾ ಬೇರೆ ಕಡೆ ಹೋಗತ್ತಾ ಅಂತ ಕೇಳ್ತಾರೆ, ಹೌದಲ್ವ?
ಹೌದು ಸರ್. ಹಾಂ ಹೌದು ಸರ್.
ಈಗ ನಮಗೆ ಆ ನೀರು ನಮಗೆ ಸಿಗ್ತಿತ್ತಂದ್ರೆ ನಾವು ಮಾಡಬೇಕು, ನಾವು ಸಿಗಂಗಿಲ್ಲ ಅಂದ್ರೆ ಯಾಕೆ ಮಾಡಬೇಕು ಅಂತ ಅಂತಾರೆ.
ಹಾಂ ಹಾಂ, ಅದನ್ನೂ ಒಂದು ಪಾಯಿಂಟ್ ಅದ ರೀ ಸರ್.
ಹ್ಞೂ
ಅವ್ರು ಹೇಳ್ತಾರೆ, ಒಂದು ವೇಳೆ ನೀವು ರೀಚಾರ್ಜ್ ಮಾಡಿಸಿದ್ರಿ ಅಂದ್ರೆ ಅದು ಸೆಲೆಯೊಳಗೆ ಹೋಗ್ತಾವೆ ನೀರು, ಅದು ನಿಮಗೂ ಬರ್ಬೋದು ಅಥವಾ ಪಕ್ಕದ ಹೋ ತೋಟದವ್ರಿಗೆ ಹೋಗ್ಬೋದು.
ಹ್ಞೂ ಹೌದು.
ಈಗ ಖರ್ಚು ಮಾಡ್ಕೊಂಡು ಇವ ಮಾಡ್ಕೊಂಡಿರ್ತಾನೆ, ಅದು ನೀರು ಹೋಗ್ತದೆ ಮತ್ತೊಬ್ಬನ ಕಡೆ.
ಹಾಂ ಹ್ಞೂ
ಅದಕ್ಕೆ ಒಕ್ಕಲಿಗರು ಏನು ಥಿಂಕ್ ಮಾಡ್ಬೇಕು ರೀ ಇದಕ್ಕೆ ಅವರು?
ಈಗ ಹೆಂಗದ ಇದು, ಇಂಡಿವಿಜುವಲ್ಕಿಂತ ಕಮ್ಯುನಿಟಿ ಲೆವೆಲಲ್ಲಿ ಡೆವಲಪ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ.
ಹಾಂ, ಹ್ಯಾಂಗೆ ರೀ ಸರ್ ಕಮ್ಯುನಿಟಿ?
ಕಮ್ಯುನಿಟಿ ಲೆವೆಲ್ ಅಂತಂದ್ರೆ ಇವತ್ತು ನಮ್ಮ ಹೊಲದಾಗ ನಾನು ರೀಚಾರ್ಜ್ ಮಾಡಿ ಇದನ್ನು ಮಾಡಿ ಮಾಡಿ ನೀರು ತರ್ಬಿಸಿದ್ನಂದ್ರೆ ಅದು ನೀರು ನನಗೆ ಸಿಗ್ಬೇಕತ್ತೇನಿಲ್ಲ, ಮುಂದಿನ ಹೊಲದವ್ರಿಗೆ ಸಿಗ್ಬೋದು.
ಹ್ಞೂ ಹಾಂ ಸರ್, ಸಿಗ್ಬೋದು.
ಬಟ್ ಮೇಲಿನ ಬೇರೆ ಕಡೆ ಹೊಲದವರು ಮ ರೀಚಾರ್ಜ್ ಮಾಡಿದ ಅವ್ರದ್ದು ನಮಗೆ ಸಿಗ್ಬೋದಲ್ಲ, ನಮ್ಮದು ಬೇರೆದವ್ರು ಸಿಕ್ಕರೆ ಅವ್ರದ್ದು ನಮಗೆ ಸಿಗ್ಬೋದು.
ಹೌದು ಸರ್. ಕಮ್ಯುನಿಟಿ ಎಲ್ಲರೂ ಕೂಡಿ, ನಾಲ್ಕೈದು ಮಂದಿ ಅಕ್ಕಪಕ್ಕದ ರೈತರು ಕೂಡಿ ಎಲ್ಲರೂ ಕೂಡಿ ಮಾಡಿಸ್ಬೇಕು.
ಕಮ್ ಕಮ್ಯುನಿಟಿ ಲೆವೆಲಲ್ಲಿ ಮಾಡಿದಾಗ ಅದು ರಿಸಲ್ಟ್ಸ್ ಅದು ರಿಸಲ್ಟ್ ಸಿಗ್ತದೆ.
ಮಾಡಿದಾಗ ಎಲ್ಲರಿಗೂ ಒಳ್ಳೆಯದಾಗತ್ತೆ ಸರ್.
ಆಮೇಲೆ ನಮ್ಮ ಸ್ಕ್ಯಾನರ್ ಮುಖಾಂತರ ಎಲ್ಲಿ ರೀಚಾರ್ಜ್ ಮಾಡಿದರೆ ಯಾವ ಏರಿಯಾ ರೀಚಾರ್ಜ್ ಆಗ್ತದೆ ಅನ್ನೋದೊಂದು ಇನ್ಫಾರ್ಮೇಷನ್ ಸಿಗ್ತದೆ.
ಹ್ಞೂ ಹ್ಯಾಂಗೆ ಸರ್ ಅದು?
ಈಗ ನಾವು ಬೋರ್ವೆಲ್ ಸ್ಕ್ಯಾನ್ ಮಾಡಿರ್ತೀವಿ.
ಈಗ ನಾ ಬೋರ್ವೆಲ್ ರೀಚಾರ್ಜ್ ಮಾಡಿಸ್ಬೇಕಂತ ಮಾಡೀನಿ ರೀ.
ಹ್ಞೂ ಈಗ ನಾವು ಬೋರ್ವೆಲ್ ಸ್ಕ್ಯಾನ್ ಮಾಡಿದೆವು ಅಂದ್ಕೊಳ್ರಿ, ನೀರು ಯಾವ ದಿಕ್ಕಿಂದ ಹರಿಯಾಗ್ತದೆ, ಯಾವ ದಿಕ್ಕಿಗೆ ಫ್ಲೋ ಆಗತ್ತೆ ಅನ್ನೋದು ಗುರ್ತಾಗ್ತದೆ.
ಹಾಂ ಹಾಂ, ಗೊತ್ತಾಯ್ತು. ಹಾಂ ಹ್ಞೂ ಸರಿ ಸರ್.
ನಾರ್ತಿಂದ ಸೌತ್ ಹೊಂಟದು, ಸೌತಿಂದ ನಾರ್ತ್ ಹೊಂಟದು, ಅದು ಒಂದು. ಆಮೇಲೆ ಆ ಆ ಆಧಾರದ ಮೇಲೆ ನಾವು ಯಾವ ಏರಿಯಾದಾಗ ರೀಚಾರ್ಜ್ ಪಿಟ್ ಮಾಡಿಸಿದ್ರೆ ನಮ್ಮ ಬೋರ್ವೆಲ್ಗೆ ನೀರು ಬರ್ಬೋದು.
ಹ್ಞೂ ಹ್ಞೂ
ನಮ್ಮ ಬೋರ್ವೆಲ್ಗೆ ನೀರೇನೋ ತಗೋಬೋದು, ಬಟ್ ನಮ್ಮ ಬೋರ್ವೆಲ್ಗೆ ನೀರು ಬಂದು ಅದು ಮುಂದೆ ಹೋಗಿ ಹೋಗೋದು ನಾವು ತಡಿಲಿಕ್ಕಾಗಲ್ಲ.
ಹ್ಞೂ ಅಚ್ಚಾ ಅಚ್ಚಾ, ಸರಿ ಸರ್. ಹಾಂ,
ನೀರು ಬರ್ಬೋದು, ಆ ನಿಟ್ಟಿನಲ್ಲಿ ಅವರಿಗೆ ಲೊಕೇಶನ್ ಐಡೆಂಟಿಫೈ ಮಾಡಿ ಹೇಳ್ಬೋದು, ಹಾಂ ಮಾಡ್ಬೋದು.
ಹೇಳಬಹುದು ಇಂಥಲ್ಲೇ ರೀಚಾರ್ಜ್ ಮಾಡಿಸ್ರಿ ಅಂತ.
ಆಮೇಲೆ ಇನ್ನೊಂದು ಭೂಮಿ ಒಳಗೆ ಏನಿರ್ತದಂದ್ರೆ, ಈ ನಮ್ಮ ಋತುಗಳು ಏನು ಚೇಂಜ್ ಆಗ್ತಾವಲ್ಲ, ಬೇಸಿಗೆ ಕಾಲ, ಚಳಿಗಾಲ, ಮಳೆಗಾಲ, ಭೂಮಿ ಒಳಗೆ ಒಂದೊಂದು ಲೆವೆಲಲ್ಲಿ ಒಂದೊಂದು ವಾತಾವರಣದಾಗ ಅದು ಭೂಮಿ ಒಳಗೆ ಹರಿತಕ್ಕಂಥ ನೀರು ತನ್ನ ದಿಕ್ಕನ್ನು ಬದಲಾಯಿಸ್ತದೆ.
ಹಾಂ, ಸರಿ ಸರ್, ಸರಿ ಸರ್, ಸರಿ ಸರ್. ಹಾಂ ಹಾಂ ಸರ್, ಹಾಂ,
ಒಮ್ಮೆ ಈ ಕಡೆ ಹರಿತದೆ, ಒಮ್ಮೆ ಈ ಕಡೆ ಹರಿತದೆ, ಹಾಗೆಲ್ಲ ಇರ್ತಾವೆ ಸಿಚುವೇಶನ್.
ಸರಿ ಸರ್. ಹ್ಞೂ ಹ್ಞೂ
ಯಾಕಂದ್ರೆ ನೀವು ನೋಡಿರ್ಬೋದು, ಭೂಮಿ ಮೇಲೆ ಏನು ನೀರು ಹರಿತದಲ್ಲ, ನದಿಗಳು ಹರಿತಾವಲ್ಲ, ಭೂಮಿ ಒಳಗಡೆ ಅದರ ವಿದುರು ವಿರುದ್ಧ ದಿಕ್ಕಿನಲ್ಲಿ ನೀರು ಹರಿತದೆ.
ಹಾಂ ಸರ್. ಅಚ್ಚಾ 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 ಅಚ್ಚಾ, ಹಾಂ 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 ಹಾಂ.
ಹ್ಞೂ
ವಿರುದ್ಧ ದಿಕ್ಕಿನಾಗ ಹರಿತಾವೆ ರೀ ಅವು.
ಹೌದು, ಭೂಮಿ ಒಳಗೆ.
ಹಾಂ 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 ಹಾಂ
ಈಗ ನೀವು ಒಂದೇ ಒಂದು ಒಂದು ಎಕ್ಸಾಂಪಲ್ ತೊಗೊಳ್ರಿ, ಒಂದು ಬಾಲ್ ಒಳಗಡೆ ನೀರು ಹಾಕ್ರಿ, ಅದರ ಮೇಲ್ಗಡೆ ನೀರು ಹಾಕ್ರಿ, ಹಿಂಗೆ ತಿರುಗಿಸ್ದಾಗ ಹಿಂಗೆ ತಿರುಗಿಸ್ದಾಗ ಒಳಗಿನ ನೀರು ಈ ಕಡೆ ಬರ್ತದೆ, ಮ್ಯಾಲಿನ ನೀರು ಆ ಕಡೆ.
ಹಾಂ ಹಾಂ ಹ್ಞೂ ಅಚ್ಚಾ ಅಚ್ಚಾ, ಸರಿ ಸರಿ.
ಅದೇ ಭೂಮಿದೊಂದು ಗುರುತ್ವಾಕರ್ಷಣೆ ಹಂಗೆ ಅದು.
ಹಂಗಾದ್ರೆ ಸರಿ ಸರ್.
ಹ್ಞೂ
ಹಾಂ, ಈಗ ಬೋರ್ವೆಲ್ ರೀಚಾರ್ಜ್ ಮಾಡಿಸ್ಬೇಕಾದ್ರೆ ಕಮ್ಯುನಿಟಿ ಮಾಡ್ಬೇಕಂತ ನೋಡಿ ರೈತ ಬಾಂಧವ್ರೆ. ಈಗ ನೀವು ಬೋರ್ವೆಲ್ ರೀಚಾರ್ಜ್ ಮಾಡೋದು ಭಾಳ ಉತ್ತಮ. ಈಗ ದೇವರಾಜ್ ರೆಡ್ಡಿ ಸಾಹೇಬರು, he is close to me. ಹಾಂ, ನನ್ನ ಫೇಸ್ಬುಕ್ ಫ್ರೆಂಡ್ ಅವರು, ಅವ್ರ ಜೊತೆ ನಾನು ಮಾತಾಡ್ತೀನಿ. ದೊಡ್ಡ ಬೋರ್ವೆಲ್ ರೀಚಾರ್ಜ್ ತಜ್ಞರದಾರ ಅವರು. ಹಾಂ, ಅವರು ನನಗೆ ಮಾಡ್ಸಂತ ಹೇಳ್ಯಾರ. ಸರ್ ಹೇಳೋದು ಎಕ್ಸಾಕ್ಟ್ಲಿ ಹೇಳಕತ್ತಾರ. ಕಮ್ಯುನಿಟಿ ಬೇಸಿಸ್ ಮೇಲೆ ಮಾಡಬೇಕು. ಈಗ ನಾನು ಬೋರ್ವೆಲ್ ರೀಚಾರ್ಜ್ ಮಾಡಿಸ್ತೀನಿ, ನನ್ನ ಪಕ್ಕದವನು ಮಾಡಿಸ್ಬೇಕು, ಅವನ ಪಕ್ಕದವನು ಮಾಡಿಸ್ಬೇಕು. ಒಂದು ಮೂರ್ನಾಲ್ಕು ಜನ ಅಕ್ಕಪಕ್ಕದವರು ಕೂಡಿ ಮಾಡಿಸ್ದೇವು ಅಂದ್ರೆ ಒಟ್ಟೂರಿಗೆ ನೀರು ಬರ್ತಾವೆ. ನನ್ನಲ್ಲಿ ನಿಮಗೆ ಬರ್ತದೆ, ನಿಮ್ಮಲ್ಲಿ ನನಗೆ ಬರ್ತದೆ. ಒಬ್ಬನೇ ಮಾಡಿಸೋದ್ರಿಂದ ಅದು ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು ನೀರು, ನಿಮಗೆ ಬರ್ತದಂತ ಆಗಕ್ಕಿಲ್ಲ ಅಂತ ಇದು ಪಾಯಿಂಟ್. ನೀವು ಮಾತಾಡ್ಕೋಬೇಕು. ನೀವು ಅಕ್ಕಪಕ್ಕದವರು ಬೋರ್ವೆಲ್ ರೀಚಾರ್ಜ್ ಒಟ್ಟರು ಕೂಡಿ ಒಂದು ನಾಲ್ಕೈದು ಜನ ಮಾಡಿಸ್ಬೇಕು ಬೋರಿಗೆ. ನಾನು ಮೊನ್ನೆ ಯೂಟ್ಯೂಬ್ ನೋಡಿದ್ರಿ ಸರ್, ಮಂಗಳೂರೇನೋ ಮಾಡ್ಸ್ಯಾರ ಒಬ್ಬರು, ಒಂದು ತನ್ನ ಹೊಲದೊಳಗೆ ಒಂದು ಒಂದೇ ಬೋರಿಗೆ ರೀಚಾರ್ಜ್ ಮಾಡ್ಸ್ಯಾರ ರೀ ಸರ್. ಅದು ಏನಾಗ್ಯದ ರೀ ಸರ್, ಅದು ರೀಚಾರ್ಜ್ ಮಾಡಿಸಿದ ಮೇಲೆ ಮಳೆಗಾಲದೊಳಗೆ ಇನ್ನೊಂದು ಬೋರ ಒಂದು ಸಿಕ್ಸ್ ಫೀಟ್ ನೀರು ತನ್ನ ತಾನೇ ಹಾರ್ತದೆ ರೀ.
ಹ್ಞೂ
ಆ ರೀಚಾರ್ಜ್ ಮಾಡಿಸಿದ್ದಕ್ಕಾಗಿ ಒಂದು ಸಿಕ್ಸ್ ಫೀಟ್ ತನಕ ಮತ್ತೊಂದು ಬೋರ ಆಟೋಮೆಟಿಕ್ಲಿ ಚಿಮ್ಮುತ್ತದೆ ರೀ ನೀರು.
ಹ್ಞೂ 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 ಅಂದ್ರೆ water
ಅಂದ್ರೆ ಅದು effect ಅದ ನಾವು ರೀಚಾರ್ಜ್ ಮಾಡೋದ್ರಿಂದ.
hundred percent hundred percent effect ಅದ.
ಹಾಂ, ಅದಕ್ಕೆ ನಿಮ್ಮ point exactly sir, community basis ಮೇಲೆ ಮಾಡಿಸ್ಬೇಕದು.
ಹೌದು.
ಸಿಕ್ಕ ಸುತ್ತಮುತ್ತ ನಾಲ್ಕೈದು ಮಂದಿ ಕೂಡಿಸಿ ಒಂದು ಏರಿಯಾದವರು, ನಮ್ಮ ಪಕ್ಕದ ಹೊಲದವರು ಕೂಡಿ ಮಾತಾಡಿ ಒಮ್ಮಲಿಗೆ ಮಾಡಿಬಿಟ್ಟೆವು ಅಂದ್ರೆ ಎಲ್ಲರಿಗೂ ಪರ್ಫೆಕ್ಟ್ ಆಗುತ್ತೆ ರೀ ಅದು.
ಈಗ ಈಗ ನೋಡಿರಿ, ಹ್ಞೂ ಹೌದು.
ಹಾಂ ರೀ,
ಆಮೇಲೆ ಈಗ ನೋಡಿರಿ, ಮೊದಲು ಅಷ್ಟು ಬೋರ್ವೆಲ್ಗಳು ಇರಲಿಲ್ಲ.
ಹೌದು ಸರ್.
ನಾವು ಬೇಸಿಗೆ ಟೈಮ್ದಾಗ ಹಳ್ಳದಾಗ ಉಸುಕ್ಕೆ ತೆಗ್ಗು ತೋಡಿದ್ರೆ ನೀರು ಬರ್ತಿದ್ವು, ಕುಡಿತಿದ್ದೇವೆ.
ನೀರು ಬರ್ತಿದ್ವು ಸರ್. ಸರಿ ಸರ್.
ಈಗ ಬೋರ್ವೆಲ್ ಹಾಕಿ ಬೋರ್ವೆಲ್ ನೀರು ಇವು ಭೂಮಿ ಒಳಗಿಂದ ಅಂತರ್ಜಲ